Welcome to my channel. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರೋ ಬೆಲ್ಲೈಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಸ್ಕಿಪ್ ಮಾಡ್ದಲ್ಲ ಕೊನೆವರೆಗೂ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಮೊದಲೇ ಆ ವಿಡಿಯೋದಲ್ಲಿ ಹೇಳಿದಂತೆ ಆಧುನಿಕ ಸೌದೆ ಒಲೆ ಬಳಸಿ ಅಡುಗೆ ಮಾಡುತ್ತಿದ್ದೇವೆ. ಈ ಒಲೆಗೆ ಜಾಸ್ತಿ ಸೌದೆ ಅವಶ್ಯಕತೆ ಇಲ್ಲ. ನಾಲ್ಕು ಐದು ಸೌದೆ ಇದ್ದರೆ ಸಾಕು. ಒಂದು ಸಲ ಹಚ್ಚಿದರೆ ಸಾಕು, ಎಷ್ಟು ಚೆನ್ನಾಗಿ ಉರಿಯುತ್ತದೆ ನೋಡಿ. ಇವತ್ತು ಸೌದೆ ಒಲೆಯ ಮೇಲೆ ಗ್ರೀನ್ ಚಿಕನ್ ಫ್ರೈ ಮಾಡುತ್ತಿದ್ದೇವೆ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳನ್ನು: ಮೊದಲಿಗೆ ಬಾಣಲಿಯಲ್ಲಿ ಜೀರಿಗೆ ಒಂದು ಸ್ಪೂನ್, ಹತ್ತು ಹದಿನೈದು ಕಾಳು ಮೆಣಸು, ಎರಡು ಚಕ್ಕೆ ಪೀಸು, ನಾಲ್ಕು ಲವಂಗ ಇಷ್ಟನ್ನು ಹಾಕಿ ಹುರಿದು ಎತ್ತಿ ಇಟ್ಟುಕೊಂಡಿದ್ದೇವೆ. ಹಾಗೆ ಸ್ವಲ್ಪ ಎಣ್ಣೆ ಬಿಟ್ಟು ಕಾದ ನಂತರ ಹತ್ತು ಹನ್ನೆರಡು ಮೆಣಸಿನಕಾಯಿ, ಒಂದು ಈರುಳ್ಳಿ, ಎರಡು ಬೆಳ್ಳುಳ್ಳಿ ಗೆಡ್ಡೆಯ ಎಸಳು, ಸ್ವಲ್ಪ ಶುಂಠಿ ಇಷ್ಟನ್ನು ಹುರಿದು ಇಟ್ಟುಕೊಂಡಿದ್ದೇವೆ. ಒಂದು ಮಣ್ಣಿನ ಮಡಿಕೆಗೆ ಸ್ವಲ್ಪ ಎಣ್ಣೆ ಬಿಟ್ಟು ಕಾದ ನಂತರ ಒಂದು ಮೀಡಿಯಂ ಸೈಜ್ ಹಚ್ಚಿದ ಈರುಳ್ಳಿ, ಒಂದು ಮೀಡಿಯಂ ಸೈಜ್ ಕ್ಯಾಪ್ಸಿಕಮ್ ಹಾಕಿ ಫ್ರೈ ಮಾಡಿ ನಂತರ ಚಿಕನ್ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಸ್ವಲ್ಪ ಅರಿಶಿಣ ಹಾಕಿ ಚೆನ್ನಾಗಿ ಚಿಕನ್ ಹುರಿಯಬೇಕು. ಚಿಕನ್ ಹುರಿಯುತ್ತಿರುವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಕೆ ಕರಿಬೇವಿನ ಎಲೆಯನ್ನು ಸಹ ಹಾಕಿದರೆ ನೀವು ಬೇಕಾದರೆ ಹಾಕಿಕೊಳ್ಳಬಹುದು, ಇಲ್ಲ ಅಂದರೆ ಸ್ಕಿಪ್ ಮಾಡಬಹುದು. ನಂತರ ಹುರಿದಿರುವ ಎಲ್ಲ ಸಾಮಗ್ರಿಗಳನ್ನು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ ಸೇರಿಸಿ ಚೆನ್ನಾಗಿ ರುಬ್ಬಿ ರುಬ್ಬಿರುವ ಮಿಶ್ರಣವನ್ನು ಆ ಚಿಕನ್ಗೆ ಸೇರಿಸಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಬೇಯಿಸಿಕೊಂಡರೆ ಗ್ರೀನ್ ಚಿಕನ್ ಫ್ರೈ ಹತ್ತು ನಿಮಿಷದಲ್ಲೇ ರೆಡಿಯಾಯಿತು. ಇದನ್ನು ಅನ್ನ ಚಪಾತಿ ಜೊತೆ ತಿಂದರೆ ಬಹಳ ರುಚಿಯಾಗಿರುತ್ತದೆ. ಇದರ ಜೊತೆಗೆ ನಮ್ಮ ಅಮ್ಮ ಸ್ವಲ್ಪ ಚಿಕನ್ ಕಬಾಬ್ ಮಾಡಿದ್ದರು, ಅದು ಸಹ ಮಣ್ಣಿನ ಬಾಣಲಿಯಲ್ಲಿ ಬಹಳ ರುಚಿಯಾಗಿತ್ತು. ಚಿಕನ್ ಕಬಾಬ್ಗಾಗಲಿ ಗ್ರೀನ್ ಚಿಕನ್ ಫ್ರೈಗಾಗಲಿ ಯಾವುದೇ ಅಂಗಡಿಯ ಮಸಾಲ ಪುಡಿಗಳನ್ನು ಬಳಸಿಲ್ಲ. ನಮ್ಮ ಅಮ್ಮ ಮನೆಯಲ್ಲೇ ಇರುವ ಪದಾರ್ಥಗಳನ್ನು ಬಳಸಿ ಮಾಡಿದ್ದಾರೆ. ಈ ರೀತಿ ಮಾಡುವುದರಿಂದ ಅಡುಗೆ ಬಹಳ ರುಚಿಯಾಗಿತ್ತು, ಆರೋಗ್ಯಕ್ಕೂ ಒಳ್ಳೆಯದು, ದೇಹಕ್ಕೂ ತಂಪು. ಮಡಿಕೆಯಲ್ಲಿ ಮಾಡಿದ್ದ ಅಡುಗೆ ತುಂಬ ಡಿಫ್ರೆಂಟ್ ಆಗಿತ್ತು. ಈ ಟೇಸ್ಟ್ ಗ್ಯಾಸ್ ಒಲೆಯಲ್ಲಿ ಮಾಡುವ ಅಡುಗೆಯಲ್ಲಿ ಇರುವುದಿಲ್ಲ. ನಮ್ಮ ಅಮ್ಮ ಚಿಕನ್ ತಿನ್ನಲಿಲ್ಲ ಅಂದರೂ ಚಿಕನ್ ಅಡುಗೆ ತುಂಬ ಚೆನ್ನಾಗಿ ಮಾಡುತ್ತಾರೆ. ಅದರಿಂದ ನಮಗೆ ಒಂದು ಒಳ್ಳೆ ಊಟ ಆಯಿತು, ನಮಗೂ ಖುಷಿಯಾಯಿತು. ನಾನು ಮೊದಲೇ ಹೇಳಿದ್ದಂತೆ ಮಣ್ಣಿನ ಮಡಕೆ ಸೌದೆ ಒಲೆ ಬಳಸಿ ಮಾಡುವುದರಿಂದ ನಾಲಿಗೆಗೆ ರುಚಿಯಾದ ಸ್ವಾದಿಷ್ಟ ಭರಿತವಾದ ಅಡುಗೆ ಊಟ ಆಗುತ್ತದೆ. ಹಾಗೆ ಮಣ್ಣಿನ ಪಾತ್ರೆ ತೊಳೆಯಲು ಯಾವುದೇ ಸೋಪು ಬಳಸಬಾರದು. ಬೂದಿಯಿಂದ ಅಥವಾ ನಿಂಬೆಹಣ್ಣಿನಿಂದ ತೊಳೆಯಬೇಕು. ಆಗ ಮಣ್ಣಿನ ಪಾತ್ರೆಯಲ್ಲಿ ಯಾವುದೇ ಜಿಡ್ಡು ಇರುವುದಿಲ್ಲ. ಮಣ್ಣಿನ ಪಾತ್ರೆಗಳು ತುಂಬ ಚೆನ್ನಾಗಿ ಇರುತ್ತವೆ. ಇದರಲ್ಲಿ ಸಿಗುವ ಇದ್ದಿಲನ್ನು ಸಹ ಗಿಡಗಳಿಗೆ ಫರ್ಟಿಲೈಸರ್ ಹಾಗೆ ಬಳಸುತ್ತಾರೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಗೆ ಎಂಬುದನ್ನು ತೋರಿಸುತ್ತೇನೆ. ಆಗಿನ ಕಾಲದಲ್ಲಿ ಯಾವುದೇ ಪೇಸ್ಟ್ ಬಳಸುತ್ತಿರಲಿಲ್ಲ. ಇದ್ದಿಲಿನ ಪುಡಿ ಪುಡಿಗೆ ಉಪ್ಪನ್ನು ಸೇರಿಸಿ ಹಲ್ಲುಗಳನ್ನು ಉಜ್ಜುತ್ತಿದ್ದರು. ಒಲೆಯಿಂದ ಉರಿಸಿದ ಬೂದಿ, ಇದ್ದಿಲು ಎರಡೂ ಸಹ ಗಿಡಗಳಿಗೂ ಉಪಯೋಗವಿದೆ. ಇದು ಇವತ್ತಿನ ಮಾಹಿತಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.